ಹಾಯ್ ಹಲೋ ನಮಸ್ತೆ ಗೆಳೆಯರೆ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ನಿಮ್ಮ Agri Tech Kannada ಚಾನಲ್ಗೆ. ಇಷ್ಟು ದಿನ ಬಂದು ಬರೀ ಏನು ಬೆಳೆಗಳ ಬಗ್ಗೆ ಒಂದು ಮಾಹಿತಿನ ಕೊಡ್ತಾ ಬಂತಿದ್ದೆ. ಈಗ ವಿಭಿನ್ನವಾಗಿ ಏನಪ್ಪ ಅಂತ ಹೇಳಿದ್ರೆ ಒಂದು ಕುರಿಗಳ ಬಗ್ಗೆ ಒಂದು ಮಾಹಿತಿ ಕೊಡೋಕೆ ಬಂದೀನಿ. ಈ ವಿಡಿಯೋದಲ್ಲಿ ಏನೇನಪ್ಪ ಮಾಹಿತಿ ಇರುತ್ತೆ ಅಂತ ಹೇಳಿದ್ರೆ, ಸೊ ಯಾವ ರೀತಿ ಮಾಡಬೇಕು, ಯಾವ್ಯಾವ ವಿಧವಾದ ತಳಿಗಳಿದೆ, ಮತ್ತೆ ಇತ್ತೀಚೆಗೆ ಬಂದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಫೈಲೂರ್ ಅನ್ನೋದು ಜಾಸ್ತಿ ಅಂತ ಕೇಳ್ಪಡ್ತಾ ಇದೆ. ಸೊ ಯಾಕೆ ಯಾಕೆ ಫೈಲೂರ್ ಆಗುತ್ತೆ, ಸೊ ಇದ್ರ ಹಿಂದ್ಗಡೆ ಯಾವ ಯಾವ ರೀತಿ ಶ್ರಮ ಪಟ್ಟರೆ ನಾವು ಫೈಲೂರ್ ಇಲ್ಲದೆ ಒಂದು ಕುರಿಗೆ ಸಾಕಣೆ ಸಾಕಾಣಿಕೆ ಎಲ್ಲ ನೀಟಾಗಿ ಮಾಡ್ಬೋದು ಅಂತ ಸಮಗ್ರವಾದ ಮಾಹಿತಿ ವಿಡಿಯೋದಲ್ಲಿ ನಿಮಗೆ ಕೊಡೋಣ ಅಂತ ಬಂದಿದ್ದೀರಿ. ಸೊ ಇನ್ನಷ್ಟು ಮಾಹಿತಿ ಬೇಕಂತ ಹೇಳಿದ್ರೆ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಿರಾ ನೋಡಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಮಾಹಿತಿ ರೀಚ್ ಆಗೋದಿಲ್ಲ. ವಿಡಿಯೋನ ಪೂರ್ತಿ ನೋಡಿದಾಗ ಕೆಲವೊಂದು ಮೈನ್ ಮೈನ್ ಪಾಯಿಂಟ್ಸ್ ಆದರೂ ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ. ನಾವು ಬಂದಿರೋದು ಬಂದು ಇವತ್ತು sinchana Farms. ಸೊ ಇದೆಲ್ಲ ಡೀಟೇಲ್ಸು ಅವರು ಓನರ್ ಓನರ್ ಕಡೆಯಿಂದ ಕೊಡಿಸೋಣ ಇವಾಗ ಬನ್ನಿ.
ನಮಸ್ಕಾರ ಸರ್.
ಸರ್ ನಮಸ್ತೆ
ಸರ್, ಹಾಗೆ ಈಗ ಸಾಮಾನ್ಯವಾಗಿ ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ sinchana Farm ಅಂತ ಸುಮಾರು ಇದರಿಂದ ವರ್ಷಗಳಿಂದ ಟ್ರೆಂಡಿಂಗ್ ಅಲ್ಲಿ ಇತ್ತು. ಅಂದ್ರೆ ನಿಮ್ಮ ಬಗ್ಗೆ ವಿಡಿಯೋದಲ್ಲಿ ಮಾತ್ರ ನೋಡಿದ್ವಿ. ಈಗ ನಮ್ಮ ಚಾನಲ್ ವೀಕ್ಷಕರಿಗೆ ನಿಮ್ಮ ಅನುಭವ ಇದರಲ್ಲಿ ಅಂದ್ರೆ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಫಾರ್ಮ್ ಅಲ್ಲಿ ಯಾವ ಯಾವ ಜಾತಿಯ ಕುರಿಗಳಿದೆ ಮತ್ತೆ ಎಲ್ಲ ನೋಡೋಣ ಸರ್. ಇದಕ್ಕೂ ಮುಂಚೆ ನಿಮ್ಮ ಪರಿಚಯ ಮಾಡ್ಕೊಡಿ ಸರ್. ನಮ್ಗೆ
ಸರ್, ನಮ್ಮ ಹೆಸರು Sathish ಅಂತ, ಮಾರೇನಹಳ್ಳಿ ಮಾರೇನಹಳ್ಳಿ ಬಾಗಲೂರು ಪೋಸ್ಟ್, ಜಾಲ ಹೋಬಳಿ, ಬೆಂಗಳೂರು ಹತ್ರ. ಇದು ನಾವು ಎರಡು ಸಾವಿರದ ಏಳರು ಎರಡು ಸಾವಿರದ ಎಂಟರಿಂದ ನಾವು ನಾವು ಕುರಿ ಮೇಕೆ ಎರಡೂ ಸ್ಟಾರ್ಟ್ ಮಾಡಿದ್ರೆ ಎರಡು ಸಾವಿರದ ಇದರಲ್ಲಿ ಬಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಗಂಟೆ ನಾವು ಮೇಕೆನೇ ಜಾಸ್ತಿ ಮಾಡ್ತಾಯಿದ್ರಿ. ಆಮೇಲೆ ಹೊಸದಲ್ಲಿ ಡಾರ್ಪರ್ ಅಂತೇಳಿ ಹೊಸ ತಳಿ ಬಂತು. ಅದಕ್ಕೆ ಮೊದಲೆಲ್ಲ ರ್ಯಾಂಬುಲೆಟು ಮತ್ತು ಮೆರೂನು ಎಲ್ಲ ಇತ್ತು. ಅದಕ್ಕೆ ಅದೇನು ಅಷ್ಟೊಂದು ಮೊದಲಿಂದ ಪ್ರಾಚೀನ ಕಾಲದಾಗಿಂದ ಬಂದಿದ್ದಿದ್ದೆ ಅದು. ಹಂಗಾಗಿ ಅದನ್ನೇನು ಇದು ಮಾಡೋದ್ರಿಂದ ಎರಡು ಸಾವಿರದ ಹದಿನೆಂಟು ಹದಿನೇಳಕ್ಕೆ ಡಾರ್ಪರ್ ಬಂತು. ಇಲ್ಲಿ ಸಿದ್ಧಾರ್ಥ ಅಂತೇಳಿ ಒಬ್ಬರು ಭ್ರೂಣ ತರಿಸ್ಬಿಟ್ಟು ಇದು ಮಾಡಿದ್ರು.
ಫಸ್ಟ್ ಟೈಮ್ ತರ್ಸಿರೋದು
ಫಸ್ಟ್ ಟೈಮ್ ಅವರೇ ತರಿಸಿದ್ದು. ಭ್ರೂಣ ತರಿಸಿ ಅದನ್ನು ರಾಮುಲೆಟ್ ಕುರಿಗಳಿಗೆ ಹಾಕಿ ಅದನ್ನ ತೆಗೆದು ಆಮೇಲೆ ಅವರು ಕೆ ಜಿ ಮೂರು ಸಾವಿರ ರೂಪಾಯಿ ಹಂಗೆ ಮಾರ್ತಾಯಿದ್ರು. ಅವರು ಕ್ವಾರಂಟ್ ಇದರಲ್ಲಿ ಮೊನ್ನೆ ಕೊರೋನಾ ಇದರಲ್ಲಿ ಒಂದು ಸ್ವಲ್ಪ ಏನೋ ಹಾರ್ಟ್ ಅಟ್ಯಾಕ್ ಇದಾಗಿ ಒಂದು ಸ್ವಲ್ಪ ತೀರೋದ್ರು. ತೀರೋದಾಗ ನಾವು ಅವ್ರ ಹತ್ರ ಮೊದಲೇ ಒಂದು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎರಡು ಕುರಿ ತಗೊಂಡಿದ್ದೆ. ವೈಟ್ ವೈಟ್ ಒಂದು, ಬ್ಲ್ಯಾಕ್ ಒಂದು, ಎರಡು ಡಾರ್ಪರ್ ತಗೊಂಡಿದ್ದೆ. ಅವ್ರ ಹತ್ರ ತೊಗೊಂಡು ನನ್ನ ಹತ್ರ ಒಂದು ಅರವತ್ತು ಒಂದು ನೂರು ಕುರಿ ಇದ್ವು. ಅದು ಕ್ರಾಸ್ ಮಾಡಿಸ್ಕೊಂಡು ಇದು ಮಾಡ್ತಾಯಿದ್ದೆ. ಅವ್ರು ಹೆಣ್ಣು ಕೊಟ್ಟಿರಲಿಲ್ಲ, ಹೆಣ್ಣು ಕೊಟ್ಟಿರಲಿಲ್ಲ ಅವರು. ಮತ್ತೆ ಅವರು ತೀರೋದ್ಮೇಲೆ ಅವರು ಮಿಸ್ಸಸ್ ಫೋನ್ ಮಾಡಿ, ನಾವು ಕುರಿ ಮಾರಾಟಕ್ಕೆ ಇಟ್ಟಿದ್ದೀರಿ, ಬಂದು ತೊಗೊಂಡೋಗಿದ್ರು ತೊಗೊಂಡೋಗ್ರಿ ಅಂತಂದ್ರು. ಆವ ಹೌದು ಹೌದು ಹೌದು.
ಅಂದ್ರೆ ಫಸ್ಟ್ ಟೈಮ್ ಅವ್ರ ಹತ್ರ, ಸೆಕೆಂಡ್ ಟೈಮ್ ನಿಮ್ಮ ಹತ್ರ.
ಆಮೇಲೆ ಹೆಣ್ಣೊಂದು ಹದಿನೆಂಟು, ಗಂಡೊಂದು ಐದು, ಒಟ್ಟು ನಮ್ಗೊಂದು ಇಪ್ಪತ್ತ್ಮೂರು ಅನಿಮಲ್ಸ್ ಸಿಕ್ಕಿದ್ವು.
ಹಾಂ
ಅಲ್ಲಿಂದ ತಿರ್ಗಾ ನಾವೇನು ಮಾಡಿದ್ರಿ, ಹೆಣ್ಣು ಮಾತ್ರ ಕೊಡ್ದಿರ ನಾವೇ ಇದು ಮಾಡಿಕೊಂಡು ಇವಾಗ ನನ್ನ ಹತ್ರನೇ ಒಂದು ವೈಟ್ ಒಂದು ಐವತ್ತು ಹೆಣ್ಣದೆ,
ಹಾಂ ಹಾಂ
ಇದು ಬ್ಲ್ಯಾಕ್ ಹೆಡ್ಡಲ್ಲಿ ಒಂದು ಐವತ್ತು ಹೆಣ್ಣವೆ. ಇನ್ನು ಮಿಕ್ಕಿದ್ದು ಮೆರೂನು ಮತ್ತು ದುಂಬ, ಆಮೇಲೆ ಇವೆಲ್ಲ ಸೇರಿ.
ಸರ್ ಹಾಂ ಸರ್ ಹಾಗೇ ಓಡಾಡ್ಕೊಂಡು ಮಾತಾಡೋಣ ಸರ್. ಈ ವೆರೈಟಿಗಳು ಸ್ವಲ್ಪ ಪರಿಚಯ ಮಾಡಿಕೊಟ್ಬಿಡಿ ಸರ್ ನಮಗೆ.
ಸರ್ ಇದು ಬಂದು ನೋಡಿ, ಇದು ಗಂಡಿದು ಡಾರ್ಪರಲ್ಲಿ, ಇವೆಲ್ಲ ಹೆಣ್ಣುಗಳು.
ಹಾಂ ಹಾಂ
ಇದು ಇದರಲ್ಲಿ ಬ್ಲ್ಯಾಕ್ ಹೆಡ್. ಇದು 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 ವಿಶೇಷತೆ ಏನಂದರೆ ಒಂದು ಡಾ ಇದು ಡಾರ್ಸೆಟ್ ಹಾನು ಮತ್ತು ಪರ್ಷನ್ ಬ್ಲ್ಯಾಕ್ ಅಂತೇಳಿ ಎರಡು ಕುರಿಯಲ್ಲಿ ಸಂಕಲನ ಮಾಡಿ ತೆಗೆದಿರೋಂಥ ಕುರಿ ಇದು.
ಹಾಂ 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 ಹಾಂ
ಇದು ವರ್ಷಕ್ಕೆ ಬಂದು ನೂರರಿಂದ ನೂರೈವತ್ತು ಕೆ ಜಿ ಗಂಟೆ ಆಗ್ತದೆ,
ಸರ್, ಒಂದು ವರ್ಷಕ್ಕೆ ಅಷ್ಟು ಡೆವಲಪ್ಮೆಂಟ್ ಇದೆ.
ಅಷ್ಟು ಡೆವಲಪ್ಮೆಂಟ್ ಆಗ್ತದೆ.
ಹಾಂ
ನೀವು ಏನಾನ ಒಂದು ಒಂದು ಎರಡು ಸಾಕೋದಾದರೆ ಬೇಕಾದ್ರೆ ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಹಿಂಗಾಗೋಗ್ಬಿಡ್ತದೆ.
ಹಾಂ ಹಾಂ
ನಾವೇನು ಮಾಡ್ತೀರಿ ಅಂದರೆ ಒಂದು ಐವತ್ತು ಕುರಿಗೆ ಒಂದು ಟಗರ್ ಥರ ಇದು ಮಾಡಿ ಅದ್ರಕ್ಕ ಕ್ರಾಸಿಂಗ್ ಅಂದರೆ ಅದು ಅಪಾರ ಆಗದಿದ್ದಂಗೂ ನೋಡಿಕೊಂಡು, ಹೈಯೆಸ್ಟು ಅಂದರೆ ಕಮ್ಮಿನೂ ಆಗದಿದ್ದಂಗೆ ನೋಡಿಕೊಂಡು ಎರಡು ಮ್ಯಾಚಪ್ ಮಾಡ್ಕೊಂಡು ಇದು ಮಾಡ್ತೀರಿ
ಹಾಂ ಹಾಂ ಸರ್, ಈ ಬ್ಲಡ್ಡಲ್ಲಿ ಪ್ಯೂರ್ ಬ್ಲಡ್, ಕ್ರಾಸ್ ಬ್ಲಡ್ ಅಂತ ಹೇಳ್ತಾರೆ, ಅದು ಯಾವ ಸರ್ ಇನ್ಫಾರ್ಮೇಷನ್?
ಸರ್. ಇದು ಪ್ಯೂರ್ ಬ್ಲಡ್ಡು ಇದು ಅಂತ ನೋಡಿ, ಇವೆಲ್ಲ ಇದರಲ್ಲಿ ಏನು ಬ್ಲ್ಯಾಕ್ ಹೆಡ್ ಫುಲ್ಲು ನೆಕ್ಕು ಕರ ಕಾಣಿಸ್ತದಲ್ಲ, ಇವೆಲ್ಲ ಪ್ಯೂರ್.
ಹಾಂ ಹಾಂ
ಇವು ಎಲ್ಲಿ ಯಾವುದು ಉಣ್ಣೆ ಇಲ್ದೀರ್ ಇರ್ತದಲ್ಲ ಇವೆಲ್ಲ.
ಹಾಂ ಹಾಂ
ಇವೊಂದು ಸ್ವಲ್ಪ ಈ ಉಣ್ಣೆ ಇರೋವೆಲ್ಲ ಇವೆಲ್ಲ ಕ್ರಾಸು.
ಹಾಂ
ಅಂದರೆ ಅದು ಹೆಣ್ಣಾಗಿರೋದ್ರಿಂದ ನಾವು ಒಂದೊಂದನ್ನ ಒಂದೊಂದಾಗಿ ಹಾಕ್ಬಿಟ್ಟು ಮೇಯ್ಸೋಕ್ಕಾಗಲ್ಲ ಅಂತೇಳಿ ಅದಕ್ಕೆಲ್ಲ ಒಂದ್ರಾಗೆ ಟೋಟಲ್ ಆಗಿ ಇದು ಮಾಡಿಬಿಟ್ಟು
ಹಾಂ ಚೆನ್ನಾಗಿ ಸಾಕಿರ ಸರ್. ಇಂಡಿವಿಜುವಲ್ ಆಗಿ ಒಂದು ಎಷ್ಟು ತೂಕ ಬರ್ಬೋದು ಸರ್ ಇದು?
ಸರ್. ಇದು ನೂರು ನೂರೈದು ಹೆಣ್ಣು ಆದರೆ ನೂರು ಕೆ ಜಿ ಇರ್ತದೆ.
ಹಾಂ
ಇವಾಗ ನೋಡ್ರಿ, ನನ್ನ ಹತ್ರ ಆವ್ರೇಜ್ ಒಂದು ಎಂಬತ್ತು ಕೆ ಜಿ ಗಂಟನೂ ಅವು ಹೆಣ್ಣುಗಳು.
ಹಾಂ
ಇದಕ್ಕೆ ನಾವೇನು ಮಾಡ್ಬೇಕು ಅಂದರೆ ನಮ್ಮ ರೈತರು ಅವ್ರ ಹತ್ರ ಇರೋಂಥ ನಾಟಿ ಕುರಿ, ಇವಾಗ ಡೆಕ್ಕನಿ ಆಗಿರ್ಬೋದು, ಎಳಗ ಆಗಿರ್ಬೋದು, ಈ ಥರ ಯಾವ ಕುರಿಗಳು ತಗೊಂಡು ಅದಕ್ಕೂ ಬೇಕಾದ್ರೆ ಡಾಕ್ಟ್ರ್ ಕ್ರಾಸ್ ಮಾಡಿಸ್ಕೊಂಡು ಯಾರು ಏಕ್ದಮ್ಮು ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ
ನಾವೂ ಫಸ್ಟು ಎರಡು ತಗೊಂಡು ಸ್ಟಾರ್ಟ್ ಮಾಡಿದ್ದು ನಾನು, ಆಮೇಲೆ ಒಂದು ಇಪ್ಪತ್ತು ಸಿಕ್ಕಿದ್ವು.
ಹಾಂ ಹಾಂ
ಇವತ್ತು ನೋಡಿ, ಇವತ್ತು ಇವಾಗೂ ನಾವು ಹೆಣ್ಣು ಇವಾಗೂ ಕೊಡ್ತಾ ಇಲ್ಲ ಯಾರಿಗೂ, ಬರೀ ಗಂಡು ಮಾತ್ರ ಕೊಡ್ತಾ ಇದ್ವಿ.
ಹಾಂ ಸರ್, ಈ ಡಾ ಈ ವೆರೈಟಿ ಮೂಲ ಯಾವ ದೇಶದ ಸರ್ ಇದು?
ಇದು ಬಂದು ಸೌತ್ ಆಫ್ರಿಕಾದು ಮೂಲ ಬಂದು ಸೌತ್ ಆಫ್ರಿಕಾದು.
ಹಾಂ ಸರ್ ನೆಕ್ಸ್ಟ್. ಹಾಂ ಹಾಂ
ಇವಾಗ ನಮ್ಗೆ ಇದು ಸಿಕ್ಕಿದೆ ತರಕ ನಮ್ಮ ಇದೆಲ್ಲ ಸಿಕ್ಕವ್ರೆ.
ಹಾಂ ಹಾಂ
ಇವಾಗ ಇದು ಆಫ್ರಿಕನ್ ವೈಟು ಮತ್ತು ಡಾರ್ಪರು, ವೈಟ್ ಡಾರ್ಪರು ಎರಡು ನಾ ನಲವತ್ನಾಲ್ಕು ಬಂದವು ಮೊನ್ನೆ.
ಹಾಂ ಹಾಂ ಹಾಂ
ಅವು ಕ್ವಾರಂಟಲ್ಲಿ ಇದ್ವು. ಇವಾಗ ಮೊನ್ನೆ ಹದಿನೈದು ದಿನ ಆಯಿತು. ನಮ್ಗೆ ನೆಕ್ಸ್ಟ್ ಲಾಟಲ್ಲಿ ಬರ್ತಾವೆ ನಮ್ಗೆ.
ಹಾಂ ಅಲ್ಲಿಂದ ತರಿಸ್ಕೊಳ್ಳೋದೆಲ್ಲ ಕಾಸ್ಟ್ ತುಂಬ ಆಗ್ಬೋದಲ್ಲ ಸರ್?
ಹ್ಞೂ ಹಾಂ ತುಂಬ ಇರ್ತದೆ ಸರ್. ಒಂದು ಅಲ್ಲಿ ಕುರಿ ಅಲ್ಲೇ ಒಂದು ಮೂರು ಲಕ್ಷ ರೂಪಾಯಿ ಗಂಟೆ ಬೀಳ್ತದೆ.
ಹಾಂ
ಆಮೇಲೆ ಫ್ಲೈಟ್ ಚಾರ್ಜ್ ಬಂದು ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಇದಾಗ್ತದೆ.
ಹಾಂ
ಆಮೇಲೆ ಇಲ್ಲಿ ಬಂದು ಕ್ವಾರಂಟ್ ಮಾಡಬೇಕು. ಆಮೇಲೆ ಆ ಫ್ಲೈಟಾಗಿಂದ ತಿರ್ಗಾ ಅದನ್ನ ಬಾಕ್ಸು ಒಂದೊಂದರಲ್ಲಿ ಒಂದೊಂದು ಇಪ್ಪತ್ತು ಇಪ್ಪತ್ತು ಇದು ಮಾಡಿರ್ತಾರೆ.
ಹಾಂ
ಆ ಬಾಕ್ಸು ಇದು ಮಾಡಿರೋದ್ರಿಂದ ಅದನ್ನು ಕಂಟೈನರಲ್ಲಿ ಕೆಕ್ಸ್ಬೇಕು. ಕಂಟೈನರಲ್ಲಿ ಕೆಕ್ಸ್ಕೊಂಡು ಹೋಗಿ ಇಲ್ಲಿ ಹೆಸರುಘಟ್ಟದಲ್ಲಿ ಒಂದು ನಲ್ವತ್ತು ದಿನ ಇದು ಮಾಡ್ತಾರೆ. ಮೂವತ್ತು ದಿನದ ನಾವು ಕುರಿಗಳ ಜೊತೆ ನಾವು ಇರಬೇಕಾಗ್ತದೆ.
ಕ್ವಾರಂಟೈನಲ್ಲಿ ಅದಕ್ಕೆ ಕಾರಣ ಏನು ಸರ್? ಅದು ಕಾಯಿಲೆ ಏನಾದ್ರು ಬರ್ತಲ್ಲ?
ಅದು ಏನಾಗ್ತದೆ ಅಂದರೆ ಇವಾಗ ಈ ಕೊರೋನಾ ಮೊನ್ನೆ ಇದು ಬಂದಿತ್ತಲ್ಲ ಹಂಗಮ್ಮ ಇದ್ರದ್ದು, ಆ ಥರ ಏನನ್ನ ಇದರಲ್ಲೂ ಬರ್ತವೆ.
ಹಾಂ ಹಾಂ
ಅದ್ರಿಗೆ ಏನಾನ ಅದು ಇದು ಬಂದ್ಬಿಡ್ತದೆ ಅಂತ ಅಂದ್ಬಿಟ್ಟು ಅದನ್ನು ಅದರಿಂದ ಕ್ವಾರಂಟೈನ್ ಮಾಡ್ತಾರೆ ಒಂದು ಇಪ್ಪತ್ತೈದು ದಿನ, ಒಂದು ತಿಂಗಳು.
ಹಾಂ ಅದಕ್ಕೇನು ಕಾಯಿಲೆ ಇಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡ್ರೆ
ಹೌದೌದು. ಇದ್ರ ಇದರಲ್ಲಿ ಏನಂತಂದರೆ ಪಿ ಪಿ ಆರು, ನೀಲಿ ನಾಲ್ಗೆ ರೋಗ, ಆಮೇಲೆ ತಿರ್ಗಾ ಬ್ಲೂ ಟಂಗ್ ಅಂತೇಳಿ ಬರ್ತದೆ.
ಹಾಂ ಹಾಂ
ಒಂದು ಐದಾರು ಇದು ಒಂದು ಮೂರು ರೋಗ ಜಾಸ್ತಿ ಡೇಂಜರು ಇರೋಂಥ ಡಿಸೀಸು.
ಇದಕ್ಕೆ
ಅವಕ್ಕೆ ಮಾ ಅಂಥದ್ದೇನ ಬೇರೆ ದೇಶದಿಂದ ನಮ್ಮದು ಇದಕ್ಕೆ ಬಂದ್ಬಿಟ್ಟತೋ ಅಂತೇಳಿ ಪ್ರತಿಯೊಂದು ಇದರಲ್ಲೂ ಇರ್ತದೆ ಅದು.
ಹಾಂ ಹಾಂ
ಅಂದರೆ ಫಾರಮ್ಸ್ ಮೇಯ್ಸೋವಾಗ ಅವೆಲ್ಲ ಹುಷಾರಾಗಿ ಇದು ಮಾಡಬೇಕು.
ಹಾಂ
ಆಮೇಲೆ ಈ ಆಚೆ ಕಡೆ ಬಿಟ್ಕೊಂಡು ಹೋಗಿ ಮೇಯಿಸೋದು. ಈ ಕುರಿ ಎಲ್ಲ ನಾವು ಆಚೆ ಕಡೆ ಬಿಟ್ಟು ಮೇಯಿಸಿ ನಾವು ಇದು ಮಾಡೋಕ್ಕಾಗಲ್ಲ.
ಹಾಂ
ಯಾಕಂದರೆ ಎಲ್ಲೋ ಒಂತಾಗ ನೀರಿಗೆ ದಾ ಇದಾಗಿರ್ತದೆ, ಅವು ಅಲ್ಲಿ ಹೋಗಿರ್ತವೆ.
ಹೌದು,
ಯಾವ ಕುಂಟಿಗಳಾಗೋ ಇನ್ನೊಂದ್ರಾಗೋ ನೀರು ಕುಡಿದ್ಬಿಟ್ರೆ ಅಲ್ಲೇನಿಲ್ಲ, ಒಂದು ಸ್ವಲ್ಪ ಯಾವ್ದನ್ನ ಚಿಗುರು ಇರೋಂಥ ಮೇವು ಮೇದ್ಬಿಟ್ರು ಆ ಹೆಚ್ಚು ಕಮ್ಮಿ ಇದಾಗ್ಬಿಟ್ಟು ಒಂದು ಡಿಸೀಸ್ ಬಂದು ಅದು ತೀರೋದು sir.
ಅಲ್ಲೇ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಇದು ಸರ್ ಈ variety sir, next variety
ಇದು ಬಂದು ಇದು ಇದು ಎಲ್ಲ ಇದರಲ್ಲಿ ಮರಿಗಳು ಹಾಕಿರೋಂಥ ಇರೋದು. ಇದು ಡಾರ್ಪರ್, ಇದು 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 ಮರಿನೇ ಇದು. ಇದು ಇಲ್ಲಿ ಇಲ್ಲೊಂದು ಹಾಂ ಇದು ಇದು ಡಾರ್ಪರ್ ಮರಿನೇ ಇದು.
ಇದು ಡಾರ್ಪರ್ ಏನು ಸರ್ ಇದು?
ಇಲ್ಲೊಂದು ಮಲ್ಕೊಂಡೈತೆ.
ಇದು ಸರ್ ವೆಯ್ಟ್ ಎಷ್ಟು ಬರ್ಬೋದು ಸರ್
ಇದು ಇವಾಗ ಒಂದು ಹದಿನೈದು ಕೆ ಜಿ ಬರ್ಬೋದು.
ಮ್ಯಾಕ್ಸಿಮಮ್?
ಇದು ಇದು ಎಂಬತ್ತು ಕೆ ಜಿ ಐತೆ ಇದು ಮಲಗಿರೋದು.
ಹಾಂ, ಎಂಬತ್ತು ಕೆ ಜಿ.
ಹ್ಞೂ
ಇದು ಎಷ್ಟಿದೆ ಸರ್ ಒಟ್ಟು?
ಸರ್ ಒಟ್ಟು ನಮ್ಮ ಹತ್ರ ಇವಾಗ ಒಂದು ಏಳ್ನೂರು ಅನಿಮಲ್ಸ್ ಇದೆ. ಅಂದರೆ ನಮ್ಮದ್ರಲ್ಲಿ ಡೈಲಿ ಸೇಲ್ ಆಗ್ತಾ ಇರ್ತದೆ ಸರ್.
ಹಾಂ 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 ಈ ಕಡೆ ಸರ್ ಇದೇ ವೆರೈಟಿ.
ನಮ್ಮದ್ರಲ್ಲಿ ಡೈಲಿ ಮಾರ್ಕೆಟಿಂಗ್ ನಡೀತಾನೆ ಇರ್ತದೆ. ನಿನ್ನೆ ನಿನ್ನೆನೂ ಒಂದು ಹದಿನೈದು ಮರಿ ಕೊಟ್ಟರು ನಾವು.
ಹಾಂ,
ಒಂದು ಮರಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಿಂಗೆ ಇಲ್ಲೇ ಕೊಡ್ತೀವಿ ನಾವು.
ಮರಿ, ಚಿಕ್ಕ ಮರಿ. ಎಷ್ಟು ತಿಂಗಳು ಮರಿ ಸರ್ ಅದು?
ಹಾಂ, ಚಿಕ್ಕ ಮರಿ ಒಂದು ಮೂರು ತಿಂಗಳು ಮರಿ. ಮೇವು ಆವಾಗ ತಾನೇ ಮೇವು ಹಾಲು ಬಿಟ್ಟು ಮೇವು ಚೆನ್ನಾಗಿ ರೂಢಿ ಆಗಿರ್ತವೆ.
ಹಾಂ
ಎರಡು ಎರಡೂವರೆ ತಿಂಗ್ಳಿಗೆ ಮೇವು ತಿನ್ನಕ್ಕೆ ರೆಡಿ ಆಗ್ತವೆ.
ಹಾಂ
ನಾವು ಆಮೇಲೆ ಒಂದು ಮೂರು ತಿಂಗಳ ಗಂಟ ಇದು ಮಾಡ್ಬಿಟ್ಟು ಮೂರು ತಿಂಗಳು ಆದ್ಮೇಲೆ ಕೊಡ್ತೀವಿ.
ಇದು ಸರ್ ವೆರೈಟಿ ರಾಮ್ ಬುಲೆಟ್.
ಇವು ರ್ಯಾಂಬುಲೆಟ್ ಸರ್, ಇವು ರ್ಯಾಂಬುಲೆಟ್.
ಇದು ಸೇಮ್ ತೂಕ ಅಷ್ಟೇ ಬರುತ್ತೆ?
ಹಾಂ, ಸೇಮ್ ತೂಕನೇ ಬರ್ತದೆ. ಇದು ಮರಿ ತುಂಬ ಚೆನ್ನಾಗಿ ಸಾಕ್ತದೆ ನೋಡಿ.
ಹಾಂ
ಇವಾಗ ಅದು ಡಾರ್ಪರ್ ಕ್ರಾಸ್ ಮಾಡಿ ನೋಡಿ, ಅದು ಮರಿ ಬಂದೈತೆ ಆಲ್ರೆಡಿ.
ಹಾಂ ಇದು ಸರ್ ಮೂರು ತಿಂಗಳ ಮರಿ ಎಷ್ಟಾಗ್ಬೋದು ಸರ್ ಇದು?
ಸೇಮ್ ಸರ್ ಅಲ್ವಾ? ಅಂದರೆ ನಾವು ಅಷ್ಟು ಹೇಳ್ತೀರಿ, ಹೆಚ್ಚು ಕಮ್ಮಿ ಮಾಡಿ ಕೊಡಿ ಕೊಡ್ತೀರಿ.
ಹಾಂ ಹಾಂ ಸರ್ ಈಗ ಸರ್ ಈಗ ಇಷ್ಟೊಂದು ವೆರೈಟಿಗಳು ಇನ್ನೂ ಪರಿಚಯ ಮಾಡ್ಕೋಣ ಸರ್.
ಅಂದ್ರೆ ರೈತರನ್ನ ಯಾರನ್ನೂ ವಾಪಸ್ ಕಳ್ಸಲ್ಲ ಏನೋ ಒಂದು.
ಇದರಲ್ಲಿ ಮಾಂಸಕ್ಕಾಗಿ ಸಾಕ್ತದೆ ಅಂದರೆ ಟೇಸ್ಟ್ ಅಂದರೆ ಸರ್?
ಸರ್ ಇವಾಗ ಎಲ್ಲ ಎಲ್ಲ ಮಾಡೋದು ಎಲ್ಲ ಬ್ರೀಡಿಂಗ್ ಮಾಡೋದೆಲ್ಲ ಒಂದು ಇದು ಅಷ್ಟೇ.
ಹಾಂ
ಬ್ರೀಡಿಂಗ್ ಅಂದರೆ ಬರೀ ಓ ನಾವು ಇದು ಮಾಡ್ದಂಗೆ ಅಂದರೆ ಬ್ರೀಡಿಂಗ್ ಅಭಿವೃದ್ಧಿ ಮಾಡೋದು ಒಂದು ಲೆ ಎಲ್ಲ ಲಾಸ್ಟಕ್ಕೆ ನಾವು ಏನೇ ಮಾಡಿದ್ವಿ ಕಡೆ ಲಾಸ್ಟು ಒಂದು ಎಂಡ್ ಆಫ್ the day ಎಲ್ಲಾನು ಕಟಿಂಗೇ ಲೆಕ್ಕ ಬರೋದು.
ಹಾಂ ಹಾಂ ಅಲ್ಲ ಸರ್, ರುಚಿನಲ್ಲಿ ಸರ್ ಯಾವುದು ರುಚಿ
ರು ಅಲ್ಲ, ರುಚಿಯಲ್ಲಿ ಇದು ದುಂಬನೂ ಡಾರ್ಪರ್ ತುಂಬ ಚೆನ್ನಾಗಿದೆ. ಇದೆಲ್ಲ ವರ್ಲ್ಡ್ ಇದಾಗಿರೋಂಥದ್ದು.
ಈ ಸರ್ ಈಗ ನಾವು ನೋಡ್ತಾ ಈ ವೆರೈಟಿ ಸರ್ ಅದು?
ಇದು ಇದು ಬಂದು ಮೆರೂನ್ ಅಂತೇಳಿ ಜಮ್ಮು ಕಾಶ್ಮೀರ ಕಡೆ ಏನು ನಾವು ಶ್ರೀನಗರ ಆ ಕಡೆ ಟೂರ್ ಹೋಗಿದ್ರಿ, ಅಲ್ಲಿ ನೋಡಿದ್ರಿ ಕುರಿ.
ಹಾಂ ಹಾಂ
ಅಲ್ಲೊಂದು ದೊಡ್ಡ ರಿಸರ್ಚ್ ಸೆಂಟರ್ ಇದೆ ಒಂದು, ಹೌದು ಕಾಶ್ಮೀರದಲ್ಲಿ, ಅಂದರೆ ಶ್ರೀನಗರ ಅಂತೇಳಿ ಅಲ್ಲೇ ಏರ್ಪೋರ್ಟ್ ಇರೋದು.
ಹಾಂ ಕಾಶ್ಮೀರದಲ್ಲಿ. ಹಾಂ ಹಾಂ
ಆ ಏರ್ಪೋರ್ಟ್ನಿಂದ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಐತೆ ಒಂದು ರಿಸರ್ಚ್ ಸೆಂಟ್ರು.
ಹಾಂ ಹಾಂ
ಅಲ್ಲೋಗಿ ನೋಡಿದಾಗ ಈ ಕುರಿ ಸಿಕ್ಕಿತ್ತು ಅಲ್ಲಿ.
ಹಾಂ
ಅಲ್ಲಿಂದಲೇ ಒಂದು ನೂರು ಕುರಿ ಅಲ್ಲಿಂದ ಅಂತಂದ್ರಿ. ಇದಕ್ಕೆ ಇವಾಗ ನಾವು ಡಾರ್ಪರ್ ಸಕ್ಸಸ್ ಆಗಿಲ್ಲ ಇದ್ರಾಗ.
ಮ್ಯಾಕ್ಸಿಮಮ್ ಸರ್? ಹಾಂ ಅಂದರೆ
ಅದ್ರಕ್ಕ ನಾವು ತುಂಬ ಹಾಕಿದ್ರಿ, ತುಂಬ ಚೆನ್ನಾಗಿ ಸಕ್ಸಸ್ ಆಗಿದೆ.
ಬ್ರೀಡ್ ಮಾಡಕ್ಕೆ ಕ್ರಾಸ್ ಮಾಡಿರೋದು.
ಹೌದು ಹೌದು ಹೌದು
ಹಾಂ ಸರ್, ಈಗ ನಾವು ಯಾವ್ಯಾವ್ದ್ರ ಜೊತೆ ಕ್ರಾಸ್ ಮಾಡ್ತೀವಿ, ಅದನ್ನ ಹೊಸ ವೆರೈಟಿಗಳು ಅಂತ ಏನಾದ್ರು ಹೆಸರು ಚೇಂಜ್ ಮಾಡ್ತಾ ಇರ್ತೀವಿ ಸರ್? ಇದು ಚೇಂಜ್.
ಸರ್. ಇದು ಏನು ಹೊಸ ಇದು ವೆರೈಟಿ ಏನಿಲ್ಲ. ಇವಾಗ ದುಂಬಾ ಅನ್ವ ಇಲ್ಲ ಡಾರ್ಪರು ಎಲ್ಲ ನಮ್ಮ ರೈತರು ನೋಡಿರೋಂಥದ್ದೇ, ಎಲ್ಲ ಯೂಟ್ಯೂಬ್ಗಳಲ್ಲಿ ಆಮೇಲೆ ಇದರಲ್ಲೆಲ್ಲ ನೋಡಿರ್ತಾರೆ, ವೆಬ್ಸೈಟ್ಗಳ ಅದ್ರಲ್ಲಿ ಇದ್ರಲ್ಲಿ ಹಾಕಿರೋದೆಲ್ಲ ನೋಡಿರ್ತಾರೆ.
ಹಾಂ ಹಾಂ ಹಾಂ
ಇವಾಗ ಹೊಸ ತಳಿ ಬಂದಿರೋದಂದ್ರೆ ಆಫ್ರಿಕನ್ ವೈಟ್ ಹೊಸ ತಳಿ ಬಂದೈತೆ. ತಿರ್ಗಾ ಇವಾಗ ಇನ್ನೇನು ಇನ್ನೊಂದು ಹದಿನೈದು ದಿನ ಇವಾಗ ಕ್ವಾರಂಟ್ ಆಗವೆ ಟೆಕ್ಸಲ್ ಅಂತೇಳಿ, ಅದೊಂದು ಜಾತಿ ಕಾಶ್ಮೀರದಲ್ಲಿ ಬಂದಿದೆ.
ಹಾಂ
ಅವೆಲ್ಲ ನಾವು ಆಲ್ರೆಡಿ ಬುಕ್ ಮಾಡಿದ್ದೀರಿ. ಇನ್ನೆಲ್ಲ ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ನಾವು ಟೆಕ್ಸಲ್ಲು ಆಫ್ರಿಕನ್ ವೈಟ್ ಎರಡು ಮಾಡಿ
ಸರ್, ನೀವು ಈಗ ವೆರೈಟಿ ವೆರೈಟಿ ಬ್ರೀಡ್ಗೆ ಕ್ರಾಸ್ ಮಾಡ್ತಾ ಇರ್ತೀರಲ್ಲ ಸರ್, ಅದರಲ್ಲಿ ಇವಾಗ ಹುಟ್ಟುವಂಥ ಮರಿಗಳು ವಿಶೇಷವಾಗಿ ಯಾವ್ದನ್ನ ಹೋಲಿಕೆ ಮಾಡ್ಬೋದು, ಅದ್ರ ಬೆಲೆಗಳಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತೆ?
ಸರ್. ಬೆಲೆಗಳಾಗಂತಂದರೆ ಇವಾಗ ಫಾರಿನ್ ಬ್ರೀಡು ಫಾರಿನ್ ತಳಿ ಅಂತಂದರೆ ಅದಕ್ಕೊಂದು ಸ್ವಲ್ಪ ಕಾಸ್ಟ್ ಇರೇ ಇರ್ತದೆ. ಇವಾಗ ನಾವು ತಂದಾಗೆಲ್ಲ ಐದು ಲಕ್ಷ ರೂಪಾಯಿ ಬಿತ್ತು.
ಹಾಂ
ಇವಾಗ ಇಲ್ಲಿ ವೀರ್ಕಂಪಣ್ಣವರು ಅಂತೇಳಿ ಆನೂರಲ್ಲಿ ಅವರು ತರಿಸಿದ್ದಾರೆ.
ಹಾಂ
ಇವಾಗ ಆಫ್ರಿಕನ್ ವೈಟು ಮತ್ತು ಡಾರ್ಪರು ಬ್ಲ್ಯಾಕು ಮತ್ತು ವೈಟು ಎರಡು ತರಿಸಿದ್ದಾರೆ. ಒಟ್ಟು ನಲವತ್ನಾಲ್ಕು ಏನೋ ಬಂದಿದೆ.
ಹಾಂ ಹಾಗೆ
ಅದರಲ್ಲಿ ಇದು ಮಾಡ್ತಾ ಅವರು.
ಸರ್.
ನಾವು ಇವಾಗ ನಾವು ಅವ್ರ ಹತ್ರ ತಗೊಂಡಿದ್ರಿ, ಎರಡು ತಗೊಂಡಿದ್ರಿ.
ಹಾಂ ಹಾಂ
ಅವ್ರು ನೆಕ್ಸ್ಟ್ ಲಾಟಾಗಿ ಕೊಡ್ತೀನಿ ನಾನು, ಈ ಲಾಟ ಕೊಡೋಕ್ಕಾಗಲ್ಲ ಅಂದರು. ಸರಿ ಹಂಗೆ ಮಾಡ್ರಿ ಅಂತೇಳಿ ಇದು ಮಾಡಿದ್ವಿ. ನೆಕ್ಸ್ಟ್ ಲಾಟಲ್ಲಿ ನಾನು ತೊಗೊಂತೀನಿ
ಸರ್, ಡಾರ್ಪರಲ್ಲಿ ಎಷ್ಟು ವೆರೈಟಿ ಬರ್ಬೋದು ಸರ್ ಇದಕ್ಕೆ?
ಸರ್. ಡಾರ್ಪರಲ್ಲಿ ಏನು ವೆರೈಟಿ ಏನಿಲ್ಲ, ಒಂದು ಬ್ಲ್ಯಾಕ್ ಹೆಡ್ಡು ಒಂದು ವೈಟ್ ಹೆಡ್ಡು ಎರಡೇ ವೆರೈಟಿನೇ ಇರೋದು.
ಎರಡೇ. ಹಾಂ
ಅದ್ರ ನಾವೇನು ಮಾಡ್ಬೇಕಂದ್ರೆ ಇವಾಗ ಯಾರನ್ನ ರೈತರ ಹತ್ರ ಒಂದು ಐವತ್ತು ಹೆಣ್ಕುರಿ ಇರ್ತದೆ, ಆ ಹೆಣ್ಕುರಿಗೆ ಒಂದು ಫಸ್ಟು ಎಫ್ ಒನ್ ತಗೊಂಡೋಗ್ರಿ, ಇಲ್ಲ ಎಫ್ ಒನ್ ಆಗಲಿ ಇಲ್ಲ ಎಫ್ ಟು ಜನ್ರೇಷನ್ನು ಅವು ತಗೊಂಡೋಗಿ ರೈತರು ಕ್ರಾಸ್ ಮಾಡಿಸ್ಕೊಂಡು ಅದರಲ್ಲಿ ಬರೋಂಥ ಮರಿಗಳನ್ನ ಹೆಣ್ಣು ಮರಿಗಳನ್ನ ಉಳಿಸ್ಕೊಂಡು ಗಂಡು ಮರಿಗಳನ್ನ ಮಾ ಚೆನ್ನಾಗಿ ಮೇಯಿಸಿದ್ರೆ ಹೆಚ್ಚು ಕಮ್ಮಿ ಅರವತ್ತರಿಂದ ಎಪ್ಪತ್ತು ಕೆ ಜಿ ಗಂಟ ಬರ್ತವೆ ವರ್ಷಕ್ಕೆ.
ಹಾಂ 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 ವರ್ಷಕ್ಕೆ.
ಹಾಂ, ಚೆನ್ನಾಗಿ ಮೇಯಿಸ್ಬಿಟ್ಟು ಅದನ್ನ ಫ್ಯಾಟ್ನಿಂಗ್ ಮಾಡಿ ಮಾರ್ರಿ.
ಹಾಂ ಹಾಂ
ಮಿಕ್ಕಿದ ಹೆಣ್ಣು ಮರಿಗಳು ನೀವೇ ಉಳಿಸ್ಕೊಳ್ರಿ.
ಹಾಂ
ಮತ್ತೆ ಇನ್ನೊಂದು ಗಂಡು ತೊಗೊಂಡೋಗಿ ಕ್ರಾಸ್ ಮಾಡಿಸ್ಕೊಂಡ್ರೆ ನಿಮ್ಗೆ ಎರಡರಿಂದ ಮೂರು ವರ್ಷದೊಳಗೆ ಬಂದ್ಬಿಡ್ತದೆ ನಿಮ್ಮ ಪ್ಯೂರ್ ಮರಿ ನಿಮ್ಮ ಹತ್ರ ಇದಾವೆ ಸರ್.
ಹಾಂ ಇದು ಸರ್. ಹಾಂ, ಇದು ಎಷ್ಟು ತಿಂಗಳು ಮರಿ ಸರ್ ನಾವು ಇರೋದು?
ಇದೆಲ್ಲ ಒಂದು ಹದಿನೈದು ಇಪ್ಪತ್ತು ದಿನ ಮರಿ ಇದು, ದುಂಬಾ ಮರಿ ಇದು.
ಬರೀ ಹದಿನೈದರಿಂದ ಇಪ್ಪತ್ತು ದಿವಸದ ಮರಿನಾ?
ಹೌದು ಸರ್.
ಹಾಂ, ಇದು ಈಗ ಸರ್ ಎಷ್ಟಿಗೆ ಕೊಡ್ಬೋದು ಸರ್ ಅಂದಾಜು ಸಾಕೋದು?
ಸರ್ ಇವಾಗ ನಾವು ಇವು ಎಲ್ಲ ಇಪ್ಪತ್ತೈದು ಸಾವಿರ ರೂಪಾಯಿ ಇದು ಮಾಡ್ತೀವಿ ಮರಿಗಳು.
ಹಾಂ ಹಾಂ
ಅಂದರೆ ಇದು ಇನ್ನೂ ಒಂದು ಎರಡು ತಿಂಗಳು ಹೋಗ್ಬೇಕು, ಒಂದು ತಿಂಗಳು ಎರಡು ಮೂರು.
ಬರೀ ಹದಿನೈದು ದಿನಕ್ಕೆ ಅಷ್ಟು ಹೈಟ್ ಇದೆಯಲ್ಲ ಸರ್, ಮುನ್ನ ಮೂರು ತಿಂಗಳು ಸಾಕಿದ ಇನ್ನು ಮೂರು ತಿಂಗಳಿಗೆ ಎಷ್ಟು ಆಗ್ಬೋದು ಸರ್ ಅದು ವೆಯ್ಟ್ ಅದು?
ಹೌದು ಹೌದು. ತಾಯಿ ತಾಯಿ ನೋಡ್ರಿ ಹೆಂಗಿದೆ. ಹ್ಞೂ, ಅದು ಮೂರು ತಿಂಗಳಿಗೆ ಆಗುತ್ತೆ ಅರವತ್ತು ಕೆ ಜಿ, ಇದು ಒಂದು ಮೂವತ್ತು ಮೂವತ್ತೈದು ಕೆ ಜಿ ಆಗ್ತದೆ. ಇವಾಗ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಐತೆ.
ಹಾಂ ಸರ್, ಈಗ ನಾನು ಮಾಮೂಲಿ ಸಾಮಾನ್ಯವಾಗಿ ಇದು ಸರ್ ವೆರೈಟಿ ಇದು ಮೆರೂನ್.
ಇದು ಮೆರೂನ್ ಸರ್ ಇದು. ಹ್ಞೂ, ಇದು ಮೆರೂನ್
ಹಾಂ, ಇದು ಸಾಮಾನ್ಯವಾಗಿ ನೂರು ಕೆ ಜಿ ಮೇಲೇ ಬರುತ್ತೆ.
ಸರ್. ಇದೂ ಎಣ್ಣೆಲ್ಲ ಎಂಬತ್ತು ಕೆ ಜಿ ನೂರು ಕೆ ಜಿ ಗಂಟ ಇರ್ತವೆ.
ಹಾಂ
ಇದಕ್ಕೆ ನಾವು ಡಾರ್ಪರ್ ಬಿಟ್ಟು ನೋಡಿದ್ರೆ ಡಾರ್ಪರ್ ಏನಂತ ಇದರಲ್ಲಿ ಕ್ರಾಸ್ ಆಗಿ ಮರಿ ಬರಿಲ್ಲ.
ಹಾಂ
ಆಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಹೆಂಗೋ ನಮ್ಮ ಹತ್ರ ದುಂಬ ಇತ್ತು, ಆ ದುಂಬ ಬಿಟ್ಟು ನೋಡಿದ್ರೆ ಆಮೇಲೆ ದುಂಬ ಸಕ್ಸಸ್ ಆಯ್ತು ನಮ್ಗೆ.
ಹಾಂ ಇದಕ್ಕೆ ವೆರೈಟಿ ಕ್ರಾಸ್ ಮಾಡೋದಕ್ಕೆ ಸರ್.
ಹಾಂ ಹಾಂ.
ಆಮೇಲೆ ಈ ಕಡೆ ಸರ್ ನಮ್ಮ ನಾರ್ಮಲ್ ಆಗಿ ವೆರೈಟಿ ಏನು ಇದೆ ಅನ್ಸುತ್ತಲ್ಲ ಈ ಕಡೆ ಈ ಕಡೆ ಸರ್.
ಇದು ಬಂದು ತಮಿಳ್ನಾಡು ಮೇಚೇರಿ ಅಂತೇಳಿ, ಇದು ತುಂಬಾ ಒಳ್ಳೆ ಕುರಿ ಇದು.
ಹಾಂ
ಈ ನೀವು ಈ ಕಡೆ ಕೃಷ್ಣಗಿರಿ ಕಡೆ ಈ ಕಡೆ ಹೋದ್ರೆ ಇವನ್ನ ನಾನು ಮೊನ್ನೆ ರೀಸೆಂಟಾಗಿ ತಗೊಂಬಂದೆ, ಎಲ್ಲ ಒಂದು ಹದಿಮೂರು ಹದಿನೈದು ಸಾವಿರ ರೂಪಾಯಿ ಬಿತ್ತು ನನಗೆ ಒಂದು ಕುರಿ.
ಇದನ್ನು ಹಾಂ
ಇದಕ್ಕೆ ದುಂಬಾನೇ ಬಿಟ್ಟಿದ್ದೀರಿ ಕ್ರಾಸಿಂಗ್.
ಕ್ರಾಸಿಂಗ್ ಸಕ್ಸಸ್ ಆಗಿದೆ ಸರ್.
ಅಲ್ಲಿ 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 ಮೇಯ್ತಾಯ್ತು ನೋಡ್ರಿ.
ಹಾಂ, ಸಕ್ಸಸ್ ಆಗಿದೆ ಸರ್ ಇದರಲ್ಲಿ.
ಹಾಂ, ಸಕ್ಸಸ್ ಆಗಿದೆ ಸರ್.
ಹಾಂ ಇದು ನಾರ್ಮಲ್ ಆಗಿ ನಮ್ಮ ಬಯಲಲ್ಲೇ ಬೇಯಿಸ್ತಾರಲ್ಲ, ಆ ರೇಂಜ್ಗೆ ಹೋಲಿಕೆ ಆಗುತ್ತಲ್ವ ಸರ್ ಇದು?
ಹಾಂ, ಹೋಲ್ಕೆ ಇದು ಮಾಡ್ಬೋದು.
ಸರ್ ಈಗ ನಾನು
ಏನಿಲ್ಲ, ಇವಾಗ ರೈತರು ಏನು ಮಾಡಬೇಕು ಅಂದರೆ ಯಾರು ಐದು ಲಕ್ಷ ಹತ್ತು ಲಕ್ಷ ಕೊಟ್ಟು ಏನು ತಗೊಂಡು ಹೋಗ್ಬೇಕಾದ್ದೇನಿಲ್ಲ.
ಹೌದು.
ಇವಾಗ ಶಕ್ತಿ ಇರೋರು ತಗೊಂಡೋಗ್ಬೋದು, ಶಕ್ತಿ ಇಲ್ದಿದ್ದವರು ತಗೊಂಡೋಗ್ಬೋದು.
ಹಾಂ
ಶಕ್ತಿ ಇರೋರು ಪ್ಯೂರ್ ತಗೊಂಡೋಗಿ ಒಂದೇ ಸಲ ಮಾಡ್ತೀನಿ ಅಂತ ಹೋಗ್ತಾರೆ. ಅದೇ ನಮ್ಮ ರೈತರಾದರೆ ತಗೊಂಡೋಗಿ ಒಂದು ಒಂದು ತಗೊಂಡೋಗಿ ಇದು ಮಾಡ್ಕೊಂಡ್ರು ಸಾಕು.
ಸರ್, ಈಗ ನಾನು ಸಾಮಾನ್ಯವಾಗಿ ಇಲ್ಲಿ ಬರೋದಕ್ಕೆ ಮುಂಚೆ ನನಗೆ ಕಾಡ್ತಾ ಇದ್ದ ಪ್ರಶ್ನೆ, ಈಗ ಕುರಿ ಸಾಕಾಣಿಕೆಯಲ್ಲಿ ನಷ್ಟ ಆಗುತ್ತೆ ಅಂತ ಹೇಳ್ತಾರೆ, ಕಾರಣ ಏನಿರ್ಬೋದು ಸರ್ ಅದು?
ಹಾಂ, ಇಲ್ಲ ಸರ್, ಕಾರಣ ಏನು ಅಂತಂದ್ರೆ ಬರೀ ಕುರಿ ಮೇಯಿಸ್ಬಿಟ್ರೆ ಆಗಲ್ಲ, ಆ ಕುರಿ ಜೊತೆಗೆ ನಾವು ಮಾರ್ಕೆಟಿಂಗು ಮಾಡಬೇಕು.
ಹೌದು.
ಇವಾಗ ಮಾರ್ಕೆಟಿಂಗ್ ಮಾಡಬೇಕು ಅಂತಂದ್ರೆ ಇವಾಗ ಯಾರೋ ಏನೋ ನಮ್ಗೆ ನಮ್ಮ ನಾವು ಫಾರ್ಮ್ ಮಾಡ್ತಾ ಇದ್ದೀರಿ ಅಂದ್ರೆ ಯಾರೋ ಒಂದು ಚಾಲನ್ನು ನಿಮ್ಗೆ ಪಬ್ಲಿಕ್ ಟಿ ವಿ ಅವರಾಗಲಿ ಟಿ ವಿ ನೈನ್ ಅವರು ಇವ್ರು ಯಾರೂ ಬರೋದಿಲ್ಲ.
ಹೌದು.
ನಮ್ಮ ಕೃಷಿ ಇದರಲ್ಲಿ ಏನು ಇವಾಗ ಜಿ ಕೆ ವಿ ಕೆ ವರ್ಷಕ್ಕೊಂದ್ಸರಿ ಜಿ ಕೆ ವಿ ಕೆ ಇದಾಗ್ತದೆ ಅಂತ ಹೋಗಿ ಪಾರ್ಟಿಸಿಪೇಟ್ ಮಾಡೋದು. ಆಮೇಲೆ ಇನ್ನೆಲ್ಲ ನಾವು ಬೇರೆ ಕಡೆ ಏನಾನ ಇದು ಮಾಡಿದ್ರೆ, ಆಮೇಲೆ ಯೂಟ್ಯೂಬ್ ಚಾನಲ್ಸು ನಿಮ್ಮಂಥ ಚಾನಲ್ಗಳವ್ರು ಬಂದರೆ ಅವ್ರಿಗೆಲ್ಲರೂ ಅಷ್ಟು ಇದು ಮಾಡಿ, ಸರ್ ನಮ್ಮದು ಹಂಗೆ ಒಂದು ಫಾರ್ಮ್ ಇದೆ, ನಮ್ಮದು ಒಂದು ಸ್ವಲ್ಪ ಹಿಂಗೆ ಡಿಶ್ ಇದು ಮಾಡಿಕೊಡ್ರಿ ಅಂಥೇಳಿ. ನಮ್ಗೆ ಇವತ್ತೇನಾನ ನಮ್ಮ ಹತ್ರ ದಿನ ವ್ಯಾಪಾರ ಆಗ್ತೈತೆ ಅಂದರೆ ಅದು ಯಾವ ನ್ಯಾಷನಲ್ ಚಾನಲ್ಸ್ಗಳು ಯಾರೂ ಅಲ್ಲ, ಎಲ್ಲ ಯೂಟ್ಯೂಬರ್ಸು ಇಂಥ ಚಾನಲ್ಗಳವರೇ ಬಂದು ಇದು ಮಾಡ್ತಾ ಇರೋದು.
ಹಾಂ ಹೌದು.
ಇವಾಗ ನಾವು ಇಲ್ಲಿ ಇವಾಗ Bangalore goat and sheep export ಅಂತೇಳಿ ನಮ್ಮ ಇವರು ರಜಾಪಾಳ್ಯದಲ್ಲಿ ಇವಾಗ ಮಾಡ್ತಾ ಇದ್ದಾರೆ.
ಹಾಂ
ಇವಾಗ ಏನು ಇನ್ನೇನು ಇನ್ನೊಂದು ವರ್ಷ ಶೋ ಸ್ಟಾರ್ಟ್ ಆಗ್ತದೆ ಅದು.
ಸರ್, ಅದು ಇದು ಮೊದಲನೇ ವರ್ಷನ ಹೇಗೆ ಸರ್ ಅದು?
ಇವಾಗ ಸರ್ ಇದು ನಮ್ದು ಇಪ್ಪತ್ತನೇ ವರ್ಷ ಇದು ನಮ್ಮದು ನಮ್ಮದು ಫಾರ್ಮ್ ರನ್ನಿಂಗು ಶೋ ಇದು ನಡೀತಾ ಇರೋದು ಇವಾಗ.
ಅಲ್ಲ ಸರ್, ಇದು ಶೋ ನಡೀತಾರದು
ಇದು ನಾವು ಜಿ ಕೆ ವಿ ಕೆದ ವರ್ಷ ವರ್ಷನೂ ಹಾಕ್ತೀರಿ. ನಾವು ಎರಡು ಸಾವಿರದ ಎಂಟರಲ್ಲಿ ಹಾಕಕ್ಕೆ ಹಿಡ್ದಿದ್ದು, ಒಂದು ಎರಡು ಟೈಮ್ ಮಾತ್ರ ಏನೋ ಇದು ಬಂದು ಡಿಸೀಸಸ್ ಬಂದು ಎರಡು ವರ್ಷ ನಿಲ್ಸಿದ್ರು.
ಅಲ್ಲ. ಹಾಂ ಹಾಂ
ಆವಾಗ ಇದು ಮಾಡಿಲ್ಲ, ಬರೀ ಅಂದರೆ ಪ್ರದರ್ಶನ ಮಾಡಿದ್ರು, ಕುರಿ ಮೇಕೆ ಹಸು ಮೇಕೆ ಈ ಥರದ್ದೇನೋ ಇದು ಮಾಡಿಲ್ಲ.
ಹಾಂ ಹಾಂ
ಆವಾಗ ಒಂದ್ ಎರಡು ವರ್ಷ ನಿಂತ್ರಿ ಅಷ್ಟೇ ನಾವು.
ಸರ್, ಈಗ ನಾವು ಕುರಿ ಸಾಕಾಣಿಕೆ ಪ್ರಾರಂಭ ಮಾಡಬೇಕಾದ್ರೆ ರೈತರಿಗೆ, ಯುವ ರೈತರು ಅಂತ ಇತ್ತೀಚೆಗೆ ಬರ್ತಾ ಇದ್ದಾರೆ, ಶೆಡ್ ಅನ್ನೋದು ಎಷ್ಟು ಮುಖ್ಯ ಸರ್? ಪ್ರಾರಂಭದಲ್ಲಿ ಯಾವ ರೀತಿ ಹಾಕೊಂಡ್ರೆ?
ಸರ್ ಶೆಡ್ಡು ಅನ್ನೋದು ಅಂತಂದ್ರೆ ಏನು, ನಾವು ಮಲ್ಟಿಪ್ಲೆಕ್ಸ್ ಕಾಂಪ್ಲೆಕ್ಸ್ಗಳ ಥರ ಕಟ್ಬಿಟ್ಟು ಆ ತಗೊಂಬಂದ್ಬಿಟ್ಟು ಫೈಬರ್ ಮ್ಯಾಟ್ಗಳು ತಗೊಂಬಂದ್ಬಿಟ್ಟು ಇವಾಗ ಲೋನ್ ಕೊಡ್ತಾರೆ ಬ್ಯಾಂಕಲ್ಲಿ, ನೀವು ತಗೊಂಡೋಗಿ ಜಮೀನು ಶ್ಯೂರಿಟಿ ಇಕ್ಕಿರ್ತೀರಿ, ಅವ್ರೇನೋ ಲೋನ್ ಕೊಡ್ತಾರೆ.
ಹೌದು. ಹಾಂ ಹಾಂ ಹಾಂ
ಹಂಗೆ ಶೆಡ್ಗಳು ದಬಾ ದಿಬಿ ಶೆಡ್ಗಳು ಹಾಕೋದು ಇದು ಮಾಡ್ಬೇಡ್ರಿ.
ಹಾಂ
ನೀವು ಮಾಡೋದೆಲ್ಲ ಬರೀ ಶೆಡ್ಗಳಿಗೆ ಹಾಕ್ಬಿಟ್ರೆ ಬಂಡವಾಳ, ಕುರಿ ಎಲ್ಲಿ ತತ್ತೀರಿ, ಕುರಿ ಎಲ್ಲಿ ಸಾಕ್ತೀರಿ?
ಹೌದು. ಹಾಂ
ಅದಕ್ಕೆ ಅದಕ್ಕೆ ಬರೋ ಪಟ್ಟಕ್ಕೆ ನೀವು ಏನು ಪ್ರಿಪೇರ್ ಮಾಡ್ಕೊಬೇಕಂದ್ರೆ ಮೇವು ಪ್ರಿಪೇರ್ ಮಾಡ್ಕೊಬೇಕು, ಜೋಳ ಕಡ್ಡಿ ಎಚ್ಚೆತ್ತುವ ಬೆಳಿಬೇಕು, ಆಮೇಲೆ ಅದ್ರ ಜೊತೆಗರಷ್ಟು ಎಜ್ಲೂಸನ್ನು, ರೇಷ್ಮೆ ಸೊಪ್ಪು, ಅದು ನಿಮ್ಮ ಕೈ ಅದೇನು ಬೆಳೆಯೋಕ್ಕಾಗಿಲ್ಲ ಅಂದ್ರೆ ಬರೀ ಜೋಳ ಕಡ್ಡಿ ಬೆಳ್ಕೊಂಡು ಜಾಸ್ತಿ ಏನಾಗಿದ್ರೆ ಸೈಲೇಜ್ ಮಾಡ್ಕೊಂಡು ಆರಾಮಾಗಿ ಒಬ್ಬ ಗಂಡ ಹೆಂಡತಿ ಆರಾಮಾಗಿ ನೂರು ಕುರಿ ಆರಾಮ್ ಮನೆ ತೆಗೆ ಮೇಯ್ಸ್ಕೊಬೋದು, ಆರಾಮಾಗಿ ಮೇಯ್ಸ್ಕೊಬೋದು.
ಹಾಂ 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 ಮನೆ ಹತ್ರನೇ ಸಾಕ್ಬೋದು. ಯಾಕೆಂದ್ರೆ ಸರ್ ಸುಮಾರು ಶೆಡ್ಗಳು ಬಿಟ್ಬಿಟ್ಟಿದ್ದಾರೆ. ನಾನು ನೋಡೋದು ನೋಡಿರೋ ಪ್ರಕಾರ ಇಪ್ಪತ್ತ್ ಮೂವತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಶೆಡ್ ಮಾಡಿರ್ತಾರೆ, ಕುರಿ ತರೋದಕ್ಕೇನೆ ಕಾಸಿರೋದಿಲ್ಲ, ಆ ರೇಂಜ್ಗೆ ಹೊಂಟೋಗ್ತದೆ.
ಅದೇ ಸರ್ ಇವಾಗ ನಾನು ಹೇಳ್ದ್ನಲ್ಲ, ಅದು ಮೇಜರ್ ಪ್ರಾಬ್ಲಮ್ ಏನ್ ಗೊತ್ತಾ, ಫಸ್ಟು ಶೆಡ್ಗಳಿಗೆ ಅವ್ರ ಹತ್ರ ಇರೋ ಬರೋ ದುಡ್ಡೆಲ್ಲ ಇವಾಗ ಒಂದ್ ಐವತ್ತು ಲಕ್ಷ ರೂಪಾಯಿ ಲೋನ್ ತೆಗಿತಾರೇನ್ರಿ.
ಎಮ್ ಎಲ್ ಎಂ ಸ್ಕೀಮ್ ಆಗಲಿ ಇನ್ನೊಂದು ಯಾವುದೋ ಒಂದು ಸ್ಕೀಮಲ್ಲಿ ಬರ್ತದೆ ಅಂತ ಹೇಳ್ರಿ.
ಹಾಂ
ಅವ್ರು ಏನ್ ಮಾಡ್ತಾರೆ, ಇಪ್ಪತ್ತೈದು ಲಕ್ಷ ರೂಪಾಯಿ ಫಸ್ಟ್ ಸ್ಯಾಂಕ್ಷನ್ ಮಾಡ್ತಾರೆ.
ಹಾಂ
ಆ ಇಪ್ಪತ್ತೈದು ಲಕ್ಷನೂ ಬರೀ ಶೆಡ್ಗಳಿಗೆ ಇದು ಮಾಡ್ಬಿಡ್ತಾರೆ.
ಹೌದು.
ಅಲ್ಲಿ ನಮ್ಮ ರೈತರು ಅಲ್ಲೇ ಇಡ್ತಾ ಇರೋದು.
ಹಾಂ
ಅವ್ರು ಇನ್ನು ಇಪ್ಪತ್ತೈದು ಲಕ್ಷ ಕೊಡೋ ಪಟ್ಟಕ ಇವ್ರ ಇವ್ರ ಹತ್ರ ಇರೋ ಕಾಸೆಲ್ಲ ಖಾಲಿ ಆಗಿರ್ತದೆ, ಕುರಿ ತರ ಕಾಸಿರಲ್ಲ.
ಹಾಂ ಹಾಂ
ಆಮೇಲೆ ಅದನ್ನ ಏನ್ ಮಾಡ್ತಾರೆ, ಸಾಲ ಗೀಲ ಮಾಡಿ ಏನೋ ಮಾಡಿ ತಗೊಂಬ ತಗೊಂಬಂತಾರೆ. ಅದನ್ನ ಎಲ್ಲಿ ಮಾರ್ಕೆಟಿಂಗ್ ಮಾಡ್ಬೇಕು, ಯಾವ ತರ ನೋಡ್ರಿ.
ಹಾಂ
ವರ್ಷಕ್ಕ ಮೂರ್ ಹಬ್ಬ ಆಗೇ ಆಗ್ತದೆ. ನಮ್ಮ ಹಿಂದೂಗಳ ಹಬ್ಬ ಎರಡು ಹಬ್ಬ, ಒಂದು ಯುಗ ಇದು ಆಯುಧ ಪೂಜೆ, ಇನ್ನೊಂದು ಬಂದು ಉಗಾದಿ, ನೆಕ್ಸ್ಟ್ ಬಕ್ರೀದು.
ಹಾಂ ಹಾಂ ಯುಗಾದಿ. ಹಾಂ ಹೌದು.
ನೋಡ್ರಿ, ಇವಾಗ ನಾವ್ ಏನ್ ಮಾಡ್ತೀರಿ ಅಂದ್ರೆ ನಮ್ದು ಸೆವೆಂಟಿ ಪರ್ಸೆಂಟು ಬ್ರೀಡಿಂಗ್ ಅಂತ ಮಾಡ್ತೀರಿ, ಇನ್ನು ತರ್ಟಿ ಪರ್ಸೆಂಟು ಅದಕ್ಕೆ ಅಂತಾನೆ ಶೆಡ್ಗಳು ಮಾಡ್ಕೊಂಡಿರ್ತೀರಿ.
ಹಾಂ ಹಾಂ ಹಾಂ
ಇದ್ರಲ್ಲಿ ಯಾವ ರಿಜೆಕ್ಟ್ ಆಗ್ತಾವಲ್ಲ ಮರಿಗಳು ಅವನ್ನೆಲ್ಲ ಒಂದ್ ಕಡೆ ಕೂಡ ಹಾಕ್ತೀರಿ.
ಹಾಂ ಹಾಂ
ಒಂದ್ ನೂರ್ ನೂರೈವತ್ತು ಮರಿ ಕೂಡಿ ಕೂಡ್ತೀರಿ.
ಹಾಂ
ಕೂಡ್ಬಿಟ್ಟು ಅದನ್ನ ಚೆನ್ನಾಗಿ ಇವಕ್ಕೆಲ್ಲ ಒನ್ ಟೈಮ್ ಫೀಡ್ ಕೊಡೋದಾದ್ರೆ ಗಂಡುಗಳಿಗೆ ಮಾತ್ರ ಎರಡು ಟೈಮ್ ಫೀಡ್ ಕೊಡ್ತೀರಿ.
ಹಾಂ ಹಾಂ
ಬೆಳಗ್ಗೆ ಒಂದ್ಸರಿ ಕೊಡ್ತೀರಿ, ಸಂಜೆ ಒಂದ್ಸರಿ ಕೊಡ್ತೀರಿ.
ಹಾಂ
ಅವು ಹೆಚ್ಚು ಕಮ್ಮಿ ಅರವತ್ತರಿಂದ ಎಪ್ಪತ್ತು ಕೆಜಿ ಎಂಬತ್ತು ಕೆಜಿ ಮಾಡ್ತೀರಿ ಬಕ್ರಿ ಟೈಮ್ಗೆ.
ಹಾಂ ಹಾಂ
ಒಂದು ಕುರಿ ಕಮ್ಮಿ ಅಂದ್ರೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಒಂದು ಕುರಿ.
ಹಾಂ
ನೂರು ಕುರಿ ಇತ್ತು ಅಂದ್ರೆ ಮೂವತ್ತೈದು ಲಕ್ಷ. ಆ ಲೆಕ್ಕದಾಗ ಹೋದ್ರೆ ವರ್ಷದಿಂದ ವರ್ಷಕ್ಕೆ ಎತ್ತನಿಂದ ಹೆಂಗನ ಒಂದು ಕೋಟಿ ರೂಪಾಯಿ ಕಾಸು ಮಾಡ್ಬೋದು
ಹಾಂ ಸರಿ ಸರಿ. ಈಗ ಕುರಿ ಸಾಕಾಣಿಕೆಯಲ್ಲಿ ಓನರ್ ಅಂತ ಅನ್ಸ್ಕೊಂಡಿರೋರು ಅದರಲ್ಲಿ ಭಾಗಿ ಆಗ್ಬೇಕಾಗಿರೋದು ಎಷ್ಟು ಮುಖ್ಯ ಸರ್? ಯಾಕೆ ಆಳುಗಳು ಮಾಡ್ತಾರೆ ಬಿಡಿ ಅಂತ ಬಿಡ್ತಾರಲ್ಲ ಆ ರೀತಿ.
ಸರ್. ಇಲ್ಲ ಇಲ್ಲ, ಇದರಲ್ಲಿ ನೋಡ್ರಿ ಅವ್ರದ್ದು ಪಾತ್ರ ಇರ್ತದೆ. ಇವಾಗ ಕೂಲಿಯವ್ರು ನಮ್ಮ ಹತ್ರ ಜೊತೆಗಿಲ್ಲ ಅಂದ್ರೆ ನಾವೆಲ್ಲ ಬದುಕು ನಾವೇ ಮಾಡ್ತೀರಂತ ಆಗಲ್ಲ.
ಹಾಂ ಹಾಂ
ನಾವು ಮನೆಯವರು ಅವ್ರ ಜೊತೆಲಿ ಇದಾಗಬೇಕು.
ಹೌದು. ಹಾಂ
ಆದ್ರೆ ಸ ಏನಂತಂದ್ರೆ ಮನೆಯೊಳಗೆ ನಾವು ಮಕ್ಕಳಿಗೆ ಯಾವ ಥರ ಕೇರ್ ಮಾಡ್ತೀರೋ ನಮ್ಮ ಇದ್ರಿಗೂ ಅಷ್ಟೇ ಥರ ಕೇರ್ ಮಾಡಬೇಕು.
ಹಾಂ ಹಾಂ
ಇದರಲ್ಲಿ ಏನಿಲ್ಲ, ಮೇನ್ ಇರೋದು ನೀವು ವ್ಯಾಕ್ಸಿನು ಕರೆಕ್ಟಾಗಿ ಮೂರು ಮೂರು ತಿಂಗಳಿಗೆ ಒಂದು ಟೈಮ್ ಟೇಬಲ್ ಥರ ಇದು ಡೇಟಾ ಒಂದು ಇದು ಮಾಡ್ಕೊಂಡು ಅದು P P R, E T, ಆಮೇಲೆ ಎಚ್ ಎಸ್ಸು ಈ ಥರ ಫಸ್ಟು ಯಾವುದೇ ಒಂದು ಕುರಿ ನೀವು ಸಂತೆಯಿಂದ ನಮ್ಮ ಶೆಡ್ಡಿಗೆ ಬಂತು ಅವತ್ತು ಮಾರನೇ ದಿವಸ ಫಸ್ಟ್ ಇ ಟಿ ಮಾಡ್ಕೊಬೇಕು.
ಹಾಂ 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 ಹಾಂ
ಇ ಟಿ ಮಾಡ್ಕೊಂಡು ಆಮೇಲೆ ಅದೇನಾನ ಬೇದಿ ನಿಲ್ತಾ ಇಲ್ಲ, ನೆಗಡಿ ನಿಲ್ತಾ ಇಲ್ಲ ಅಂತ ಇದಕ್ಕೆ ಎಚ್ ಎಸ್ ಮಾಡ್ಕೊಬೇಕು.
ಹಾಂ
ಆಮೇಲೆ ಪಿ ಪಿ ಆರು ಅದೆಲ್ಲ ನೋಡೋಣ, ಔಟ್ ಬ್ರೇಕ್ ಏನಾನ ಆದರೆ ಏನಾನ ಬೇರೆ ಕಡೆ ಎಲ್ಲ ಪಿ ಪಿ ಆರು, ನೀಲಿ ನಾಲ್ಗೆ ರೋಗ ಈ ಥರದ್ದು ಏನಾನ ಆತಾ ಇದ್ರೆ ಅದೇನು ನಮ್ಮ ಇಲ್ಲಿ ಇದರಲ್ಲೇ ವ್ಯಾಕ್ಸಿನ್ ಸಿಗ್ತದೆ.
ಹಾಂ
ನಾವು ನಮ್ಮ ಲೋಕಲ್ ಇವ್ರು ಇರ್ತಾರಲ್ಲ ವೆಟರ್ನರಿ ಡಾಕ್ಟ್ರುಗಳು, ಅವ್ರ ಹತ್ರ ಒಂದು ಫಾರಮ್ ಫಿಲಪ್ ಮಾಡಿಸ್ಕೊಂಡು ಅವ್ರು ಸೀಲಿ ಸೈನ್ ಹಾಕ್ಸ್ಕೊಂಡು ಕೊಟ್ರೆ ಫ್ರೀಯಾಗೆ ಕೊಡ್ತಾರೆ.
ವೆಟರ್ನರಿ ಡಾಕ್ಟರ್ಸ್. ಹಾಂ
ಏನೋ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಏನೋ ಇದ್ರ ಡೋಸೇಜ್ ಲೆಕ್ಕದಾಗ ಒಂದು ಸ್ವಲ್ಪ ಕಾಸು ತಗೊಂತಾರೆ
ಹಾಂ ಸೊ ಇದನ್ನ ಸಾಕಾಣಿಕೆ ಮಾಡೋ ಮೊದಲು ಅನುಭವನ ತಗೊಳ್ಳೋದು ಅಷ್ಟೇ ಮುಖ್ಯ ಅಂತ ಈಗ ಅನ್ಸುತ್ತೆ.
ಸರ್. ಅದು ಅದು ಅವರು ಇದು ಸಂಬಂಧಪಟ್ಟಿದ್ದು. ಕೆಲವ್ರು ಏನು ಮಾಡ್ತಾರೆ, ನಾವೆಲ್ಲೋ ಇದ್ರ ಹತ್ರ ಹೆಸರುಗಡದಲ್ಲೋ ಇಲ್ಲ ಹೆಬ್ಬಾಳದಲ್ಲಿ ಎಲ್ಲೋ ಯಾರೋ ಒಬ್ರ ಹತ್ರ ಒಂದು ಸರ್ಟಿಫಿಕೇಟ್ಗೋಸ್ಕರಾಗಿ ಹೋಗಿ ಒಂದಿನ ಎರಡು ದಿನ ನೀವು ಟ್ರೈನಿಂಗ್ ಇದ್ದು ಅದು ಅವಶ್ಯಕತೆ ಐತೆ, ತಗೊಳ್ರಿ.
ಹಾಂ ಹಾಂ
ಆದ್ರೆ ನಮ್ಮ ಅನುಭೋಗ ಯಾರು ಮೇಯ್ಸಿರ್ತಾರಲ್ಲ ಅವ್ರು ಹತ್ತು ಕುರಿ ಮೇಯ್ಸಿರ್ಬೋದು, ನೂರು ಕುರಿ ಮೇಯ್ಸಿ, ಸಾವಿರ ಕುರಿ ಮೇಯ್ಸು, ಅವ್ರವ್ರ ಇದ್ರ ಹತ್ರ ಅವ್ರವ್ರ ಒಂದು ಸ್ವಲ್ಪ ಟ್ಯಾಲೆಂಟ್ ಇರೇ ಇರ್ತದೆ.
ಹಾಂ
ಇವಾಗ ಯಾರಿಗೋ ಒಬ್ರಿಗೆ ಬರ್ತದೆ. ಇವಾಗ ಕೆಲವ್ರು ಏನ್ ಮಾಡ್ತಾರೆ, ಮನೆ ಮದ್ದು ಅಂತೇಳಿ ಆ ಚೇಪೆ ಸೊಪ್ಪು ತಿನ್ಸೋದು, ಇನ್ನೊಂದು ತಿನ್ಸೋದು ಮಾಡಿ ಮೇಲ್ ಮಾಡ್ಕೊಳೋರು ಅವರೇ.
ಹಾಂ ಹಾಂ ಹಾಂ
ನಾವು ನಮ್ಮ ತಿರ್ಗಾ ಇಂಜೆಕ್ಷನ್ ಹಾಕಿ ಮೇಲ್ ಮಾಡ್ಕೊಳೋರು ಅವರೇ.
ಹಾಂ
ಆ ಥರ ಇಂಗ್ಲೀಷ್ ಮೆಡಿಸನು ಬೇಕು, ಈ ಕಡೆ ನಮ್ಮದು ಕೈ ಇದರಲ್ಲಿ ಇದು ಮಾಡ್ಕೊಂಡು.
ಸರ್, ಆಮೇಲೆ ಕುರಿಗಳ ವಿಚಾರ ಸರ್, ಮೇಕೆಗಳಲ್ಲಿ ಯಾವ್ಯಾವ ವೆರೈಟಿ ಇದೆ ಸರ್ ನಿಮ್ಮ ಹತ್ರ?
ಮೇಕೆದಲ್ಲಿ ಬಂದು ಬೋಯರ್ ಇದೆ, ಆಮೇಲೆ ಬೀಟಲ್ ಇದೆ, ಎರಡು ತಳಿ ಇದೆ
ಕುರಿ ಸಾಕಾಣಿಕೆನಲ್ಲಿ ಮತ್ತೆ ಮೇಕೆ ಸಾಕಾಣಿಕೆಯಲ್ಲಿ ಹೋಲಿಕೆ ಮಾಡ್ಕೊಂಡ್ರೆ ಸರ್ ಯಾವುದು ಬೆಟ್ರು ಸರ್ ಇವುಗಳು?
ಸರ್. ಎರಡು ಇದೇನಿಲ್ಲ, ಮೇಕೆ ಒಂದು ಸ್ವಲ್ಪ ಈ ಅಷ್ಟು ಮೇವುಗಳು ಇದು ಕೇಳ್ತದೆ, ಸೊಪ್ಪುಗಳು ಇದೆಲ್ಲ ಕೇಳ್ತದೆ.
ಸೊಪ್ಪುಗಳು.
ಹಂಗಾಗಿ ಅವೆಲ್ಲ ಬೆಳೆಯಕ್ಕೆ ಅಷ್ಟೊಂದು ಜಾಗಗಳಿಲ್ಲ.
ಹಾಂ
ಜೋಳ ಕಡ್ಡಿ ಅಂತಂದ್ರೆ ನಾವು ಏನ್ ಮಾಡಿದ್ರಿ ಅಂದ್ರೆ ಇವಾಗ ಅಲ್ಲಿ ನೋಡಿದ್ರಲ್ಲ ಜಾಗ್ವಾರು, ಅದ್ರಕ್ಕೆ ನಾವು ನಾಲ್ಕು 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 ಎಕರೆ ನಾವು ಫ್ಲ್ಯಾಟ್ಗಳು ಮಾಡ್ಕೊಂಡಿದ್ರಿ.
ಹಾಂ ಹಾಂ
ಈ ಕಡೆ ಒಂದು ರೋಡು, ಆ ಕಡೆ ಒಂದು ರೋಡು ಮಾಡ್ಕೊಂಡಿದ್ರೆ ಸೆಂಟ್ರಲ್ಗೆ ಹೋಗಕ್ಕ ಮದ್ದೊಡಿಯಕ್ಕೆಲ್ಲ ಮೊದಲೇ ಪ್ಯಾಸೇಜು ಬಿಟ್ಕೊಂಡಿರ್ತೀರಿ.
ಹಾಂ ಹಾಂ
ಈ ಕಡೆಯಿಂದ ಹೋಗಿ ಹಿಂಗೆ ಹೊಡ್ಕೊಂಬಂದ್ರೆ ನಾ ಹಿಂಗೆ ಹೋಗಿ ಎರಡು ರೌಂಡ್ ಟ್ರಾಲಿ ತುಂಬ್ತದೆ.
ಹಾಂ
ಅಂದ್ರೆ ಒಂದು ಎರಡು ಟನ್ ಮೇವು ಇದಾಗುತ್ತೆ, ಒಂದು ಸಾಲಕ್ಕೆ ಒಂದು ಟನ್ ಬರ್ತದೆ.
ಹಾಂ. ಯಾವ ರೀತಿ ಮೇವುಗಳನ್ನ ಬೆಳೀತೀವಿ ಸರ್ ನೀವು ಆಸೆ ಪ್ರಕಾರ?
ನಾವು ಜಾಸ್ತಿ ಬೆಳೆಯೋದು ಮೇಜರ್ ಏಯ್ಟಿ ಪರ್ಸೆಂಟು ಮೆಕ್ಕೆಜೋಳ ಜಾಸ್ತಿ ಇರ್ತದೆ, ಒಂದು ಟ್ವೆಂಟಿ ಪರ್ಸೆಂಟು ರೇಷ್ಮೆ ಸೊಪ್ಪು ಅಷ್ಟು ಎಜ್ಜಲು ಸಣ್ಣ ಅಂತೇಳಿ ಎರಡು.
ಮೆಕ್ಕೆಜೋಳ. ಅಂದ್ರೆ ನಾವು ಕುರಿ ಸಾಕಾಣಿಕೆ ಮಾಡ್ಬೇಕಾದ್ರೆ ಮುಂಚೆ ಫಸ್ಟ್ ನಾವು ಮೇವಿಗೆ ಏನು ಬೆಳ್ಕೊಳ್ಳೋದು ಸರ್?
ಸರ್ ಮೇವು ಇದು ನೋಡ್ರಿ, ಯಾವತ್ತೂ ಅಷ್ಟೇ ನಮ್ಮ ಮನುಷ್ಯನಿಗೆ ಯಾವ ಥರ ಊಟ ಯಾವ ಥರ ನಮ್ಗೆ ಮುಖ್ಯನೋ ಆ ಕುರಿಗಳಿಗೂ ಅಷ್ಟೇ.
ಹಾಂ
ನೀವು ವ್ಯಾ ಮದ್ದು ಹಾಕೋದು ಕಮ್ಮಿ ಮಾಡ್ರಿ, ಇನ್ನೊಂದು ಅವೆಲ್ಲ ಬೇಕಾದ್ರೆ ಅವೆಲ್ಲ ಸಿಗ್ತವೆ, ಕಾಸು ಕೊಟ್ರೆ ಅವೆಲ್ಲ ಸಿಗ್ತವೆ.
ಹಾಂ ಹೌದು.
ಆದರೆ ಒಂದೊಂದು ಟೈಮ್ ಮೇವು ಸಿಕ್ಕಲ್ಲ ಎಮರ್ಜಿ. ಅದನ್ನೆಲ್ಲ ನಾವು ಮೊದಲೇ ಸ್ಟೋರ್ ಮಾಡ್ಕೊಬೇಕು. ಅದಕ್ಕೆ ಏನು ಮಾಡ್ಬೇಕು ಅಂದ್ರೆ ಯಾವಾಗ ನಾವು ಮಳೆಗಾಲದಾಗ ಎಚ್ಚೆತ್ತವಾಗಿ ಜೋ ಜೋಳ ಕಡ್ಡಿ ಸಿಕ್ತು ಅಂದ್ರೆ ಅದನ್ನೇನು ಮಾಡ್ಬೇಕು ಅಂದ್ರೆ ಸೈಲೇಜ್ ಮಾಡಬೇಕು.
ಹಾಂ ಸೈಲೇಜಲ್ಲಿ ಹೌದು.
ಸೈಲೇಜ್ ಒಂದು ಸ್ವಲ್ಪ ಉಪ್ಪುನು ಬೆಲ್ಲ ಹಾಕೊಂಡು ಒಂದು ಟನ್ಗೆ ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಬೆಲ್ಲ, ಅದಕ್ಕೆ ನಮ್ಗೆ ಮಾತ್ರೆ ಒಂದು ಇದು ಸಿಗ್ತದೆ, ಪ್ರಾಕ್ಟಿಕಲ್ ಅಂತೇಳಿ ಒಂದು ಮಾತ್ರೆ ಸಿಗ್ತದೆ.
ಹಾಂ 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 ಅಂದರೆ ವರ್ಷ ಪೂರ್ತಿ ಅದನ್ನು ಉಪಯೋಗಿಸ್ಬೋದಲ್ಲ ಸರ್?
ಅದನ್ನ ತೊಗೊಂಡು ಹಾಕೊಂಡು ಅದನ್ನ ಬೇಕಾದ್ರೆ ನಾವು ಇದು ಮಾಡ್ಬೋದು.
ಸೈಲೇಜ್.
ವರ್ಷ ಪೂರ್ತಿ ಮುಗಿಸೋಣ ಅಂದರೆ ಅದು ಏರ್ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿದ್ರೆ ಅಷ್ಟು ಚೆನ್ನಾಗಿರ್ತದೆ ಮೇವು.
ಹಾಂ ಹಾಂ
ಅಕಸ್ಮಾತ್ ಏನನ್ನ ನೀವು ಒಂದು ಸಲ ಓಪನ್ ಮಾಡಿದ್ಮೇಲೆ ಖಾಲಿ ಮಾಡಿಬಿಡ್ಬೇಕು, ಒಂದು ಒಂದು ಹದಿನೈದು ದಿನ ತಿಂಗಳೊಳಗೆ ಖಾಲಿ ಮಾಡಬೇಕು.
ಹಾಂ ಖಾಲಿ ಮಾಡಬೇಕು.
ಆಮೇಲೆ ಮತ್ತೆ ಬೇಕಾದ್ರೆ ನೀವು ಅದನ್ನ ಫಿಲಪ್ ಮಾಡ್ಬೋದು.
ಈ ಪೌಷ್ಟಿಕಾಂಶಗಳ ವಿಚಾರಕ್ಕೆ ಬಂದರೆ ಸರ್ ಯಾವ ಥರ ಫುಡ್ ಕೊಡ್ತಾರೆ ಅದಕ್ಕೆ?
ಪೌಷ್ಟಿಕಾಂಶ ಇದ್ರ ಬಂದಂದರೆ ನೋಡಿ, ಹಿಂಡಿ ಕೊಡಬೇಕು, ಬೂಸ ಕೊಡಬೇಕು, ಆಮೇಲೆ ಇದು ಕೊಡಬೇಕು. ಅವೆಲ್ಲ ಉಳ್ಸ್ಕೊಬೇಕು ಅಂತಂದರೆ ಎಜ್ಜು ಲೂಸನ್ ಐತೆ, ಲೂಸನ್ ಐತೆ, ಆದರೂ ಇದು ಆಮೇಲೆ ನಮ್ಮದು ಅಳಸಂದಿ ಅವರೇ ಈ ಥರ ಎಲ್ಲ ಬೆಳ್ಕೊಂಡು ಹಾಕಿದ್ರೆ ಇವೆಲ್ಲ ಬೇಕಾದ್ರೆ ನಾವು ಕಮ್ಮಿ ಮಾಡ್ಕೊಂಬೋದು.
ಹಾಂ
ಇಲ್ಲ ಪರವಾಗಿಲ್ಲ ನಾವು ಅದನ್ನ ಇದು ಮಾಡ್ಕೊಂತೀರಿ ಅಂದ್ರೆ ಅದು ಇದು.
ಸರಿ ಸರ್, ಈಗ ಫೈನಲ್ ಒಂದೇ ಒಂದು ಕ್ವಶನ್ನು, ಕುರಿ ಸಾಕಾಣಿಕೆ ಹೊಸ್ದಾಗಿ ಮಾಡ್ಬೇಕಂದ್ರೆ ಯಾರಾದರೂ ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತ ಒಂದೆರಡು ಮಾತು ಹೇಳಿದ್ರೆ ಚೆನ್ನಾಗಿರ್ತದೆ.
ಏನು ಮಾಡೋದೇನಿಲ್ಲ ಸರ್, ಮಾಡಲಿ ಸಂತೋಷ.
ಹ್ಞೂ ಸರಿ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ ಕಡೆಯಿಂದ ಮತ್ತು ನಮ್ಮ ಕಡೆಯಿಂದ ವೀಕ್ಷಕರಿಗೆ ನಮಸ್ಕಾರ ಸರ್.
ಆಯ್ತು ಸರ್, ಆಯ್ತು ಸರ್, ನಿಮಗೂ ತುಂಬ ಧನ್ಯವಾದಗಳು ಸರ್.